ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತಿನ ಸ್ಪೆಷಲ್ ಏನು ಅಂತ ಆಲ್ರೆಡಿ ನಿಮಗೆ ತಿಳಿದಿರಬೇಕಲ್ಲ, ಬದನೆಕಾಯಿ. ಅದರಲ್ಲೂ ಮಸಾಲೆ ರುಬ್ಬಿ ತುಂಬಿ ಮಾಡಿರೋ ಬದನೆಕಾಯಿ ರುಚಿ ಯಾರಿಗೆ ಗೊತ್ತಿಲ್ಲ. ಯಾರೇ ಈ ಬದನೆಕಾಯಿ ಪಲ್ಯ ಹೀಗೆ ಮಾಡಿದರೆ ತುಂಬ ರುಚಿಯಾಗಿ ಮಾಡ್ಬೋದು. ಸೊ ಇದನ್ನು ಚಪಾತಿ, ರೈಸು, ರೊಟ್ಟಿ ಯಾವುದಕ್ಕೆ ಬೇಕಾದರೂ ತಿನ್ಬೋದು. ಸೊ ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಬನ್ನಿ, ನಮ್ಮ ರೆಸಿಪಿ ಹೇಗಿದೆ, ಎಷ್ಟು ರುಚಿಯಾಗಿದೆ ಅಂತ ನೋಡಿಬಿಡೋಣ. ರೆಸಿಪಿ ನಿಮಗೆ ನಾನು ಮಾಡಿರೋ ವಿಧಾನ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ ಪ್ಲೀಸ್. ಇನ್ನು ಸ್ಟಾರ್ಟ್ ಮಾಡಿಬಿಡೋಣ. ಮೊದಲನೇದಾಗಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಕಡಲೆ ಬೀಜ ಅಂದರೆ ಶೇಂಗಾ ಶೇಂಗಾ ಹಾಕಿ ಹುರಿಬೇಕು. ಇದೇನಪ್ಪ ಇಷ್ಟೊಂದು ಜಾಸ್ತಿ ಶೇಂಗಾ ಬೇಕಾ ಅಂತ ಅಂದ್ಕೊಳ್ತಿದ್ದೀರಾ? ಇಲ್ಲಪ್ಪ, ಅದು ಸ್ವಲ್ಪ ತಿನ್ನೋಕ್ಕೆ ಮನೇಲಿ ಮನೇಲಿ ಎಲ್ಲರೂ ತಿನ್ನೋಕೆ ಬೇ ತಿಂತಿರ್ತಾರಲ್ಲ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾನು ಶೇಂಗಾ ಅನ್ನೋದನ್ನು ಹುರಿದಿಟ್ಕೊಂಡಿರ್ತೀನಿ. ಅದರಲ್ಲಿ ಒಂದು ಹಿಡಿ ಆದರೆ ಸಾಕು ನನಗೆ ಬದನೆಕಾಯಿ ಪಲ್ಯಕ್ಕೆ. ಈಗ ಇದೆಲ್ಲ ಈವನ್ ಆಗಿ ಎಲ್ಲ ಒಂದೇ ರೀತಿಲಿ ಫ್ರೈ ಆಗಬೇಕು ಶೇಂಗಾ ಕಾಳು. ಆವಾಗಲೇ ನಮಗೆ ರುಚಿ ಜಾಸ್ತಿ ಬರೋದು. ಇಲ್ಲ ಅಂದರೆ ಒಂದು ಕಡೆ ಹಸಿ ಒಂದು ಕಡೆ ಬಿಸಿ ಅನ್ನೋ ಥರ ಇರಬಾರ್ದು. ಸೊ ಕಂಪ್ಲೀಟ್ ಶೇಂಗಾ ಅನ್ನೋದು ನೀಟಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಕಾಯಿ ಹಸಿದಿದ್ರೂ ಪರವಾಗಿಲ್ಲ, ಇಲ್ಲಾಂದರೆ ಒಣಗಿದ್ದಿದ್ರೂ ಪರವಾಗಿಲ್ಲ. ಒಂದು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಕಾಯಿ, ಹಾಗೆಯೇ ಒಂದು ಹಿಡಿಯಷ್ಟು ನಮಗೆ ಶೇಂಗಾ ಕಾಳು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಎರಡು ಟೊಮಾಟೊ, ಎರಡು ಈರುಳ್ಳಿ ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇವೆಲ್ಲ ಮಸಾಲೆಗೆ ಡೈರೆಕ್ಟ್ ನಾವು ರುಬ್ಕೋಬೇಕಿದೆಲ್ಲ. ಸೊ ಇದಕ್ಕೇನೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸರಿ, ಇಲ್ಲ ಅಂದರೆ ಶುಂಠಿ ಒಂದು ಅರ್ಧ ಇಂಚು, ಒಂದು ಇಂಚು ಶುಂಠಿ, ಒಂದೆರಡು ಒಂದು ಬೆಳ್ಳುಳ್ಳಿನೂ ಹಾಕೊಂಬಿಡಿ, ಸರಿ ಹೋಗ್ತದೆ. ಈಗ ಇದಕ್ಕೇನೆ ಉಪ್ಪು ಮತ್ತು ಅರಿಶಿಣ ಹಾಗೆಯೇ ಖಾರ ಪುಡಿ. ನಿಮಗೆ ಖಾರ ಎಷ್ಟು ನೀವು ತಿನ್ಬಲ್ರಿ ಅನ್ನೋದನ್ನ ಮೇಲೆ ಡಿಪೆಂಡ್ ಮಾಡಿಕೊಂಡು ಖಾರ ಪುಡಿ ಅನ್ನೋದನ್ನು ಹಾಕ್ಕೊಳ್ರಿ. ನಾನು ಯಾವಾಗಲೂ ಹೇಳಿರೋ ಹೇಳೋ ಥರ ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿನೇ ತಿನ್ನೋದು. ಸೊ ಅದರಿಂದ ನಾನು ಖಾರ ಹಾಕೋ ಕ್ವಾಂಟಿಟಿನ ನೋಡಬೇಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇದೆಲ್ಲ ನಾವು ತರಿತರಿಯಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ ರುಬ್ಬಬಾರ್ದು. ಸೊ ಈ ಥರ ರುಬ್ಕೊಂಡ ನಂತರ ಈ ಮೊದಲೇ ನಾವು ಅರಿಶಿಣ ಮತ್ತು ಉಪ್ಪು ಹಾಕಿದ ನೀರಿಗೆ ಬದನೆಕಾಯಿ ನಾಲ್ಕು ಏನಂತಾರೆ ಅದನ್ನು ಈ ಥರ ನಾನು ವಿಡಿಯೋದಲ್ಲಿ ತೋರಿಸಿರೋ ಥರ ಕಟ್ ಮಾಡ್ಕೊಂಡು ನೀರಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗೆ ಈ ಪಿ ಮಸಾಲೆ ಅನ್ನೋದನ್ನು ತುಂಬ್ಕೋಬೇಕು. ಎಲ್ಲ ಬದನೆಕಾಯಲ್ಲಿ ಮಸ್ ಬದನೆಕಾಯಿ ಸೈಜ್ ಕೂಡ ನೀವು ನೋಡಿ ತಗೊಳ್ಳಿ. ಒಂದೇ ಸೈಜ್ ಇರೋ ಬದನೆಕಾಯಿ ತೊಗೊಂಡ್ರೆ ನಮಗೆ ತುಂಬ ಬೆಸ್ಟು. ಈಗ ಬದನೆಕಾಯಿ ಪಲ್ಯ ಮಾಡೋ ಪಾತ್ರೆನೂ ಅಗಲವಾಗಿರಬೇಕು, ಒಂದ್ರ ಮೇಲೊಂದು ಬದನೆಕಾಯಿ ಬೀಳಬಾರ್ದು. ಸೊ ಒಂದ್ರ ಪಕ್ಕದಲ್ಲೊಂದು ಬೀಳೋ ಥರ ಒಂದು ಅಗಲವಾದ ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಈ ಎಲ್ಲ ಮಸಾಲೆ ತುಂಬಿದ ಬದನೆಕಾಯನ್ನು ಆ ಎಣ್ಣೆಲಿ ಹಾಕ್ಬಿಟ್ಟು ನೀಟಾಗಿ ಅದು ಹಸಿ ವಾಸನೆ, ಬದನೆಕಾಯಿ ಆಗಲಿ ಅದರೊಳಗೆ ತುಂಬಿಸಿರೋ ಮಸಾಲೆ ಆಗಲಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಈಗ ನೋಡಿ ಈ ಥರ ಫ್ರೈ ಆಗಬೇಕು. ಈಗ ಇದಕ್ಕೆ ಆ ಮಿಕ್ಕಿರೋ ಮಸಾಲೆ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡ್ಬಿಡ್ಬೇಕು.
ಆ ಮಸಾಲೆ ಪೇಸ್ಟ್ ಹಾಕ್ಕೊಂಡು ಅದು ಕೂಡ ಮಸಾಲೆ ಎಲ್ಲ ನಾವು ಹಸಿದೆ ಎಲ್ಲ ರುಬ್ಬಿದ್ದು, ಸೊ ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಬರ್ತಾ ಇರುತ್ತೆ. ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಅದು ಕೂಡ ಸ್ವಲ್ಪ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಬದನೆಕಾಯಿ ಹೋಳು ಹೋಳು ಆಗಬಾರ್ದು, ಕಾಯಿ ಹಾಗೆ ಇರಬೇಕು. ಸೊ ಆ ಥರ ತಿರುಗಿಸ್ಕೊಳ್ಳಿ, ಹೆಂಗಂದ್ರೆ ಹಂಗೆ ಎದ್ವಾ ತದ್ವಾ ತಿರುಗ್ಸೋಕೆ ಹೋಗಬೇಡಿ. ನೋಡಿ, ಈ ಥರ ಫ್ರೈ ಆದಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ನೋಡಿ ಹಾಕ್ಕೊಳ್ರಿ, ತುಂಬ ಜಾಸ್ತಿ ಹಾಕೋದು ಬೇಡ. ನೀರು ಹಾಕಿದ ಮೇಲೆ ಇದೆಲ್ಲ ಫುಲ್ ಗಟ್ಟಿಯಾಗಿ ನಾವು ಏನು ಬೇಯಿಸ್ಕೊಂಬಿಡ್ಬೇಕು. ಹಾಕಿರೋ ನೀರೆಲ್ಲ ಸ್ವಲ್ಪ ಮಸಾಲೆ ಗೊಜ್ಜು ನಮಗೆ ಯಾವ ರೀತಿ ಬೇಕು ಅನ್ನೋ ಥರ ಬೇಯಿಸ್ಕೋಬೇಕು. ಮುಗೀತು. ಈ ರೀತಿ ಆದರೆ ಇಷ್ಟ ಆದರೆ ಲೈಕ್ ಮಾಡಿ.